ಸ್ನೇಹಿತರೆ, ಶ್ರೀ ಮದನಘಟ್ಟಮ್ಮ ದೇವಿಯ ಮಹಿಮೆ, ಆಕೆಯ ಶಕ್ತಿ, ಆ ತಾಯಿಯ ಪವಾಡ ಏನು ಅಂತ ಈ ಟಮಟೆ ಒಡೆಯುವ ಅಥವಾ ಟಮಟೆ ವಾದ್ಯದ ಈ ಜನರು ಅದ್ಭುತವಾಗಿ ಆ ದೇವಿಯನ್ನು ವರ್ಣಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ ನೋಡಿ.
ಅಮ್ಮ ಇವತ್ತಿನ ದಿನದಲ್ಲಿ ಆ ಪ್ರಕಾರವಾಗಿ ಊರಬ್ಬ ಮಾಡಿಕೊಂಡು ಜಯ, ಊರಿಗೆ ಜಯ, ಗ್ರಾಮಕ್ಕೆ ಜಯ, ಮಾಡೋ ಕೆಲಸದಲ್ಲಿ ಜಯ, ಮಾಡೋ ವ್ಯವಹಾರದಲ್ಲಿ ಜಯ. ಇವತ್ತು ಅಮ್ಮ ಬೆಂಕಿ ಅಂತೋಳು ಅವಳು ಮುಂದೆ ಯಾರು ಉಳಿದಿಲ್ಲ ಇಂಥವರೆಗೂ. ಇಂಥ ಗ್ರಾಮದಲ್ಲಿ, ಇಂಥ ಒಳ್ಳೆ ಗ್ರಾಮದಲ್ಲಿ ಅವ್ರ ಮ್ಯಾಚ್ ಗೆದ್ದಿಲ್ಲ. ಯಾಕೆ ಗೆದ್ದಿಲ್ಲ ಅಂದ್ರೆ ಅವ್ರು ಬೇಕಾದ್ರೆ ಹೆಂಗ್ ಗೊತ್ತಾ, ಮುತ್ತಂತಾರೆ ಅಂತೆ, ಚಿನ್ನದಂತಾರೆ ಅಂತೆ, ಬೆಳ್ಳಿ ಅಂತಾರೆ ಅಂತೆ, ಮುತ್ತಂತ ನಾಕ್ಷರ ಅಂತೆ. ಗ್ರಾಮದೊಳಗಡೆ ಅಮ್ಮ ಇವತ್ತಿನ ದಿನದಲ್ಲಿ ಆ ಪ್ರಕಾರವಾಗಿ ಯಾವ ತರ ಅಂದ್ರೆ ಸೀರೆ ಅಂತೆ, ಕಾಲಿಗೆ ಅರಿಶಿಣ ಅಂತೆ, ಕೆಳಗುಳ ಕಿರಿಗಣ್ಣೆ ಅಂತೆ, ಮತ್ತವ್ರ ಮನೆ ಅಂತೆ ಯಾವುದೇ ಕಣಕು ಬಿಡಲ್ವಂತೆ. ಒಟ್ಟಿಗೆ ಸೇರಿ ಹೇಳ್ಬೇಕಾದ್ರೆ ಅಮ್ಮ ಕನ್ನಡ ಸೀರೆ ಕಣಕಾಲಿಗೆ ಅರಿಶಿಣ, ಕೆಳಗುರೋಳ ಕಿಡಿಗಣ್ಣೆ, ಕೆಳಗುರೋಳ ಕಿಡಿಗಣ್ಣೆ ನಿನ್ನವ್ವ, ನಿನ್ನ ಮತ್ತವ್ರ ಮನೆಯನ್ನು ಮುರಿಯವ್ವ. ನಮ್ಮಮ್ಮ ಯಾರು ಸೌಂಡ್ ಆಗಲ್ಲ ಬಡಿದ್ರೆ ಆ ತಾಯಿ ನಮ್ಮವ್ವ ಗೆಲ್ಲಮ್ಮ, Muthyalamma, Annamma, Madangattamma, ಚಿಕ್ಕಮ್ಮ, ಅಕ್ಕಮ್ಮ, ನೀಲಕ್ಕಮ್ಮ, ವೀರಮ್ಮ, ಮುನ್ನೂರ ಮೂವತ್ತು ಕೋಟಿ ದೇವ ದೇವತೆಗಳು ಬಂದು ಗ್ರಾಮದಲ್ಲಿ ಈ ತಾಯಿ ಯಾರು ಗೊತ್ತಾ? ಅರವತ್ತು ವರ್ಷದಿಂದ ಬರ್ಲಿಲ್ವಂತೆ ಗ್ರಾಮ. ಯಾವಾಗ ಅರವತ್ತು ವರ್ಷದಿಂದ ಬರುವಂತ ಗ್ರಾಮಕ್ಕೆ ಕೊಟ್ಟವ್ರ ಜಯ ಕೊಡ್ಲಿಲ್ವಂತೆ, ಊರಿಗೆ ಜಯ ಕೊಡ್ಲಿಲ್ವಂತೆ, ಗ್ರಾಮಕ್ಕೆ ಜಯ ಕೊಡ್ಲಿಲ್ವಂತೆ. ಇವತ್ತಿನ ಗ್ರಾಮದಲ್ಲಿ ಎಲ್ಲ ಒಟ್ಟಿಗೆ ಮಾಡಿ ಜಯ ಕೊಡಿ, ಸುಖ ಕೊಡಿ, ವೈಭೋಗ ಕೊಡಿ, ಗ್ರಾಮಕ್ಕೆ ಜಯ ಕೊಡಿ. ಗ್ರಾಮದಲ್ಲಿ ಯಾರು ಗಟ್ಟಮ್ಮ ಬಸವಣ್ಣ ಕರ್ಕೊಂಬಂದ್ರು, ಅಣ್ಣಮ್ಮನ್ ಕರ್ಕೊಂಬಂದ್ರು, ಈಶ್ವರನ್ ಕರ್ಕೊಂಬಂದ್ರು, ಪರಮಾತ್ಮನ್ ಕರ್ಕೊಂಬಂದ್ರು, ಏಳು ಜನ ಅಕ್ಕ ತಂಗಿರ್ ಕರ್ಕೊಂಬಂದ್ರು. ಏಳು ಜನ ಅಕ್ಕ ತಂಗಿರ್ಯಾರು? ಅಕ್ಕನೂರು ಆಲೂರು, ಚಿಕ್ಕೂರು ಬೇಲೂರು, ಚಿಕ್ಕನೂರು ಚಿಕ್ ಚಿಕ್ಕನೂರು ಗ್ರಾಮದಲ್ಲಿ ಯಾರು Madangattamma. ಅವಳು ಶಾಂತವಾಗಿ ಯಾಕೆ ಕೂತವಳು ಅಂದ್ರೆ ತಾಯಿ ನಮ್ಮವ್ವ ತಂಪೊತ್ತಲ್ಲೇ ತಳಬೇಕಂತೆ, ಉತ್ತಂತ ಗ್ರಾಮದಲ್ಲೇ ತಳಬೇಕಂತೆ. ತಂಪತ್ತಾಗಿದ್ರೆ ಈ ಊರು ಗ್ರಾಮಕ್ಕೆ ಜಯ ಅಂತೆ. ಯಾವಾಗ ಬಿಸಿಲು ಉರಿಯ ಬಿಸಿಲಲ್ಲಿ ಎದ್ರೆ ಇವರೆಲ್ಲ ಉರ್ಕೊಂಡು ಹೋಯ್ತಾರೆ ಅಂತ ಅವಳು ತಂಪತ್ತಾಗಿ ಎದ್ದೇಳ್ಬೇಕಂತೆ. ಆರು ಗಂಟೆ ಟೈಮ್ ಇವತ್ತು, ಇವಳು ಎದಳ ಹೊತ್ತು. ನಮ್ಮಮ್ಮ ಇವತ್ತಿನ ಗ್ರಾಮದಲ್ಲಿ ಎಲ್ಲಾರ ಮನೆ ಆರತಿ ತಗೊಂಡು, ಎಲ್ಲಾರ ಮನೆ ಮಡ್ಲಕ್ಕಿ ತಗೊಂಡು, ಎಲ್ಲಾರ ಮನೆ ಅಷ್ಟ ಕುಂಬ ತಗೊಂಡು ಇವತ್ತಿನ ಗ್ರಾಮದಲ್ಲಿ ನಮ್ಮಮ್ಮ Madangattamma ಎದ್ದು ಬಿಟ್ರೆ ಇವತ್ತು ಮೆರೆದು ಬಿಡ್ತಾಳೆ. ಇವತ್ತು ಯಾರು ನಮ್ಮಮ್ಮ ಎದ್ದು ಎತ್ತು ಹೆಗ್ಲ ಮೇಲೆ ಇಕ್ಕೊಂಬಿಟ್ರೆ ಮೆರೆದು ಬಿಡ್ತಾಳೆ ಇವತ್ತು. ಇವತ್ತಿನ ಗ್ರಾಮದಲ್ಲಿ ಯಾವ ಪ್ರಕಾರ ಬರ್ತಿದ್ರು ಅಂದ್ರೆ ಯಾವ ತರ ಊರಿಗೆ ಒಡೆದ ದೊಮ್ಮಾಳೆ ಅಂತೆ, ಚುಚ್ಚಿದ ಬಾಯಿ ಬೀಗ ಅಂತೆ, ಮುತ್ತ ಹೊಲದಾಗಿ ಬರಲಾರೆ ಅಂತೆ. ಈ ಗ್ರಾಮದಲ್ಲಿ ಒಡೆದ ಬೊಂಬಾಳೆ.